ತಮ್ಮನೇ,
ಅವು ಅಕ್ಕಯ್ಯ,
ಹಣೆ ಬರಕ್ಕೆ ಹೊಣೆ ಯಾರು? ಬ್ರಹ್ಮಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಯಾರಿಂದಲೂ ಸಾಧ್ಯವಿಲ್ಲ ಅಕ್ಕಯ್ಯ.
ಏನು ನಡೆಯಬೇಕು ಅದು ನಡೆದು ಹೋಗಲೇಬೇಕು.
ಹೌದು ಅಕ್ಕಯ್ಯ.
ತಮ್ಮನೇ, ಆ ಸ್ತ್ರೀಗಳನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಡುವೆನು.
ಅಗ್ರಜೆ,
ಪ್ರಾಣವನ್ನು ಬಿಡಬೇಡ, ಸಂತೋಷವಾಗಿರು ಕಂಡಿಯ ಅನುಜ. ಅಕ್ಕಯ್ಯಳ ಮಾತೇ ನಿಜ.
ಅವು ಅಕ್ಕಯ್ಯ, ಮಾನಾಭಿಮಾನವು ನಿನ್ನದು ಅಕ್ಕ. ಈ ಪ್ರಾಣ ಉಳಿಸಲು ಕೊಲ್ಲುವುದಕ್ಕೂ ನೀನೇ ಕಾರಣಕರ್ತಳು. ನಿನಗೆ ನಾನು ಹೆಚ್ಚಿಗೆ ಹೇಳಲಾರೆ.
ಹೆಚ್ಚಿಗೆ ಹೇಳಬೇಡ, ನನಗೆಲ್ಲ ತಿಳಿದಿರುವುದು.
ಏನಾದರೂ ಒಂದು ಪ್ರಯತ್ನ ಪೂರ್ವಕದಿಂದ ಆ ಸ್ತ್ರೀಯನ್ನು ಕಳಿಸಿಕೊಡಬೇಕೆಂದು ಬೇಡಿಕೊಳ್ಳುವಿನ ಅಕ್ಕ. ಇದು ನಿನಗೆ ದೊಡ್ಡ ಲೆಕ್ಕ.
ತಮ್ಮನೇ,
ನಾಗರಾಜ್ ಅವರು ಕನ್ನಡ ಸರ್ ಅವರಿಗೆ 100 ರೂಪಾಯಿ ಆಹಾರ ಮಾಡಿರುತ್ತಾರೆ.
ಅಗ್ರಜ,
ಅದೇ ರೀತಿ.
ಅವರಿಗೆ ನನ್ನ ಧನ್ಯವಾದಗಳು.
ತಮ್ಮನೇ,
ಅಗ್ರಜ,
ಏನಾದರೂ ಪ್ರಯತ್ನ ಪೂರ್ವಕವಾಗಿ
ಏನಾದರೂ ಒಂದು ಪ್ರಯತ್ನ ಪೂರ್ವಕದಿಂದ ಆ ಸ್ತ್ರೀಗಳನ್ನು ಕಳಿಸಿಕೊಡು ಅಕ್ಕಯ್ಯ.
ಆ ಸ್ತ್ರೀಗಳನ್ನು ನನ್ನ ಅರಮಂದಿರಕ್ಕೆ ಕಳಿಸಿಕೊಡು ಅಕ್ಕಯ್ಯ ಎಂದು ಕೇಳಿದೆಯಾ?
ಅವು ಅಕ್ಕಯ್ಯ,
ಅವಳನ್ನು ಯಾವ ಪ್ರಯತ್ನ ಪೂರ್ವಕದಿಂದ ನಿನ್ನ ಅರಮಂದಿರಿಗೆ ನಾನು ಕಳಿಸಿಕೊಡುವೆನು ಗೊತ್ತೇ?
ಯಾವ ರೂಪದಿಂದ ಕಳಿಸಿಕೊಡುವೆ ಅಕ್ಕಯ್ಯ?
ಕೇಳಿ ಸಂತೋಷ ಪಡು.
ಚೆನ್ನಾಗಿ ಹೇಳು ಅಕ್ಕಯ್ಯ.
ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿಲ್ಲಲೇ, ಬಂದಳನ ಬಹುವಿನಯದಲ್ಲಿ ನಿನ್ನ ಕಾರ್ಯ ಸಾಗಲೇ. ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನಲೇ, ಬಂದಳನ ಬಹುವಿನಯದಲ್ಲಿ ನಿನ್ನ ಕಾರ್ಯ ಸಾಗಲಿ. ನಡೆಯುವುದಾವುದು ತಡೆಯಲಾಗದು, ನಡೆಯುವುದಾವುದು ತಡೆಯಲಾಗದು, ಬರುತ್ತಿಹ ಕೇಡದು ತಪ್ಪದ. ಅನುಜ ಬಿಡಬೇಡ ನಿನ್ನ ಪ್ರಾಣ, ಅನುಜ ಎನ್ನ ಮಾತು ಕೇಳದೆ ಓ ಜಾಣ. ತಮ್ಮನೇ,
ಅಗ್ರಜೆ,
ಮಧು ತರುವ ನೆಪವನ್ನು ಮಾಡಿ ಆ ಸ್ತ್ರೀಗಳನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಡುವೆನು.
ಕಳಿಸಿಕೊಡುವೇನ ಅಕ್ಕಯ್ಯ?
ಆ ಸ್ತ್ರೀಯಳು ಬಂದ ಕ್ಷಣವೇ ಬಂಧಾನವನ್ನು ಮಾಡದೆ ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೋ.
ಅಕ್ಕ,
ಇನ್ನು ಸಮಯವಾಯಿತು ತಮ್ಮ
ಅಕ್ಕ, ಬಂದ ಆಕೆಯನ್ನು ಬಂಧಾನ ಮಾಡುವುದಿಲ್ಲ ಅಕ್ಕಯ್ಯ.
ಬಂಧನವನ್ನು ಮಾಡ ಬಹು ವಿನಯದಿಂದ.
ಅಕ್ಕ, ಮುಟ್ಟಿದರೆ ಮುನಿ ಎಂಬುವ ಗಿಡವನ್ನು ನೀನು ನೋಡಿರುವೇನೆ ಅಕ್ಕಯ್ಯ?
ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೋಬೇಕು.
ಅಕ್ಕ, ಆ ಗಿಡ ಒಂದು ವೇಳೆ ಮುಟ್ಟಿದರೆ ಕೆಟ್ಟರೆ ಕೆಡಬಹುದು, ನಾನು ಮುಟ್ಟಿದರೆ ಆ ಸ್ತ್ರೀಗಳ ಕೆಡವುದಿಲ್ಲ ಅಕ್ಕಯ್ಯ.
ತಮ್ಮನೇ,
ಏತಕ್ಕೆಂದರೆ ಅಕ್ಕಯ್ಯ, ಸದಾಕಾಲ ಆ ಸ್ತ್ರೀಗಳನ್ನು ಎಲ್ಲ ರಾಣಿಯನ್ನಾಗಿ ಮಾಡಿಕೊಡುವೆನೆ ಅಕ್ಕಯ್ಯ.
ಏಕೆ ತಮ್ಮನೇ?
ಅಗ್ರಜ
ಇನ್ನು ಸಮಯವಾಯಿತು, ರಥವು ಸಿದ್ಧವಾಗಿದೆ, ಹೋಗಿ ಬರುವಂತನಾಗು ಅನುಜ. ಅಕ್ಕಯ್ಯನ ಮಾತು ನಿಜ.
ಅಕ್ಕ, ಆ ರಥದಲ್ಲಿ ಆ ಸ್ತ್ರೀಗಳನ್ನು ಕಳಿಸಿಕೊಡು ಅಕ್ಕಯ್ಯ.
ತಮ್ಮ ತಮ್ಮನೇ, ಮೊದಲು ನೀನು ಹೋಗು, ಆ ನಂತರ ನಾನು ಮಧು ತರುವ ನೆಪದಿಂದ ಅವಳನ್ನು ಕಳಿಸಿಕೊಡುವೆನು.
ಅಕ್ಕ, ಅಕ್ಕ, ಆ ಸುಂದರ ಸ್ತ್ರೀಗಳು ಎಲ್ಲ ರಥದಲ್ಲಿ ಕೂಡಿ ಹೋದರೆ ಈ ಜನರೇ ವಾ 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 ವಾ, ತರ್ಲೆ ರಾಮಯ್ಯನ ಸೊಸೆ, ತರ್ಲೆ ರಾಮಯ್ಯನ ಮಗ ಹೇಗೆ ಕಾಣುತ್ತಿರುವನೋ ಎಂದು ಈ ಜನರಿಗೆಲ್ಲ ಗೊತ್ತಾಗುವುದೇ ಅಕ್ಕಯ್ಯ.
ತಮ್ಮನೇ, ತಮ್ಮನೇ, ಬಾ ಎಂದಾಕ್ಷಣೆಯ ಆ ಸ್ತ್ರೀಯಳು ಬರುವುದಿಲ್ಲ.
ಅಗ್ರಜ, ಏತಕ್ಕೆ ಅಕ್ಕಯ್ಯ?
ನಾನು ಏನಾದ್ರೂ ನೆಪ ಮಾಡಿ ಕಳಿಸಿಕೊಡುವೆನೋ. ಸಮಯವಾಯಿತು, ನೀನು ಹೋಗಿ ಬರುವಂತನಾಗು.
ಆಹೋ ಅಕ್ಕಯ್ಯ, ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ?
ಹಾ,
ನಾನು ಹೋಗಿ ಬರುತ್ತೇನೆ, ನನಗೆ ಅಪ್ಪಣೆಯನ್ನು ಕೊಡು
ಸಂತೋಷವಾಗಿ ಹೋಗಿ ಬಾ.
ಅಕ್ಕ.
ತಮ್ಮ,
ನಾನು ಹೋದೆನೆಂದು ಮಾತ್ರ ಈ ಕಾರ್ಯವನ್ನು ಮರೆಯಬೇಡ.
ನಾನು ಮರೆತರೆ ನೀನು ಸುಮ್ಮನಿರಬೇಕಲ್ಲ.
ಹಾಗಾದರೆ ನಾನು ಹೋಗಿ ಬರುತ್ತೇನೆ.
ಹೋಗಿ ಬರುವಂತನಾಗು.
ಭೂಪತಿ.
ಎನ್ನ ಪುಣ್ಯದ ಮಹಿಮೆ ಎಷ್ಟೊಂದು ವರ್ಣಿಸಲಿ.
ಅಬ್ಬಾ 5 ಎಕರೆ ಹೊಲ ಬಂದಂಗತ್ತೆ.
ವಾಹ್ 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 ವಾಹ್.
ಹಾ ಹಲ
ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ, ನಾನೇ ಭಾಗ್ಯವಂತ.
ಶಬಾಷ್
ಎಲ್ಲ ಸಾರಥಿ, ನಮ್ಮ ಅಕ್ಕಯ್ಯಳ ಆಶ್ರಯಗಳನ್ನು ಕಳಿಸಿಕೊಡಬಳಂತೆ.
ಭೂಪತಿ. ಹಾ ಹಾ
ಇನ್ಯಾತಕ್ಕೆ ಆಲಸ್ಯ? ಜಾಗೃತಿಯಿಂದ ಎನ್ನ ಹರಮಂದಿರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತ ನಾಗು ಸಾರಥಿ ಎಂಬ ಕೂಸೆ ಕುಣಿದಾಡುತ್ತಿರುವುದು ನೋಡಿ ಈ ಕಿಚ್ಚಿನ ಎಲವನ್ನು ಕುಣಿಸಿ.
ಹಲೇ.
ಅಮ್ಮ ಶೈಲೇಂದ್ರಿ, ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಯಾವ ಮಾತು?
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಮಧುವನ್ನು ತಾರೆ ಮುದದಲ್ಲಿ
ವಲ್ಲೇನು ಜನನಿ ಕಾರ್ಯವ,
ಮಧುವನ್ನು ತಾರೆ ಮುದದಲ್ಲಿ
ವಲ್ಲೇನು ಜನನಿ ಕಾರ್ಯವ.
ಅನುಜನ ಸದನಕ್ಕೆ ಹೋಗಿ ನೀನು,
ನಿಮ್ಮಯ ತಮ್ಮನ ಬಲು ನೀಚಾನು,
ಅನುಜನ ಸದನಕ್ಕೆ ಹೋಗಿ ನೀನು,
ದುರುಳ ಕೀಚಕನು ಬಲು ನೀಚಾನು,
ಬೇಗನೆ ಹೋಗಿ ನಾರಿ ಮಣಿಯಳೆ,
ಹೋಗಲಾರೆ ತರಣಿ ಮಣಿಯಳೆ,
ಮಧುವನ್ನ ತಾರೆ ಮುದದಲ್ಲಿ.
ಒಲ್ಲೇನು ಜನನಿ ಕಾರ್ಯವ.
ಸೈಲೇಂದ್ರಿ, ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ.
ಅಮ್ಮ ಜನನಿ,
ಚತುರನಾದ ಎನ್ನ ಕಾಂತನಿಗೆ ಬೇಕಾಗಿರುವುದು ಕಂಡ್ಯಾ ಸೈಲೇಂದ್ರಿ?
ಅಮ್ಮ ಜನನಿ, ನಿಮ್ಮ ತಮ್ಮನಾದ ಕೀಚಕಾಗ್ರನು ನನ್ನನ್ನು ನೋಡಿ ಎತ್ತತ್ತಲೋ ಮಾತನಾಡುತ್ತಿರುವನು.
ಸೈಲೇಂದ್ರಿ,
ನಾನು ಸರ್ವತಾ ಹೋಗಲಾರ ಜನನಿ, ಸೌಖ್ಯಪತಾನಿ.
ಸೈಲೇಂದ್ರಿ, ನನ್ನ ತಮ್ಮನು ನಿನ್ನನ್ನು ನೋಡಿ ಎತ್ತತ್ತಲೋ ಮಾಡಿದನೆ.
ಅಮ್ಮ ಜನನಿ, ಹೌದು ಜನನಿ,
ಅವನು ಅಂಥವನಲ್ಲ, ಬಹಳ ಒಳ್ಳೆಯವನು.
ಹೌದು ಹೌದು ಹೌದು.
ಎನ್ನಯ್ಯ ತಮ್ಮನು ಏನು ಮಾಡಿದನೆ?
ನನ್ನನ್ನು ನೋಡಿ ಸೊನ್ನೆ ಮಾಡಿಹನೆ,
ಎನ್ನಯ್ಯ ತಮ್ಮನು ಏನು ಮಾಡಿದನೆ?
ನನ್ನನ್ನು ನೋಡಿ ಸೊನ್ನೆ ಮಾಡಿಹನೆ,
ಬೇಗನೆ ಹೋಗಿ ನಾರಿ ಮಣಿಯಳೆ,
ಹೋಗಲಾರೆ ತರಣಿ ಮಣಿಯಳೆ,
ಮಧುವನ್ನ ತಾರೆ ಮೊದಲೇ,
ಒಲ್ಲೇನು ಜನನಿ ಕಾರ್ಯವ,
ಮಧುವಲ್ಲ ತಾರೆ ಮೊದಲೇ.
ಒಲ್ಲೇನು ಜನನಿ ಕಾರ್ಯವ.
ಸೈಲೇಂದ್ರಿ,
ಅಮ್ಮ ಜನನಿ,
ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ ಎಂದು ಹೇಳಿದರೆ ಒಲ್ಲೆನೆಂದು ಹೇಳುವೆಯಾ? ಮಧುವನ್ನು ತೆಗೆದುಕೊಂಡು ಬಾ, ಇಲ್ಲವಾದರೆ ಅರಮಂದಿರವನ್ನು ಬಿಟ್ಟು ಹೋಗು ಕಂಡಿಯಾ ಸೈಲೇಂದ್ರಿ?
ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಮಧುವನ್ನು ತೆಗೆದುಕೊಂಡು ಬರದಿದ್ದರೆ ನಮ್ಮ ಅರಮನೆಯನ್ನು ಬಿಟ್ಟು ಹೋಗು ಎಂದು ಹೇಳುತ್ತಿರುವಳು. ಅಮ್ಮ ಜನನಿ,
ಸೈಲೇಂದ್ರಿ,
ನಿಮ್ಮ ಅನ್ನವನ್ನು ಉಂಡಿರುವೆ, ನಿಮ್ಮ ಬಟ್ಟೆಯನ್ನು ತೊಟ್ಟಿರುವೆ, ನಿಮ್ಮ ಮಾತನ್ನು ನಾನು ಎಂದಿಗೂ ಮೀರಲಾರೆನು.
ಹೌದು.
ಸುವರ್ಣ ಪಾತ್ರೆಯನ್ನು ಕೊಡು, ಮಧುವನ್ನು ತೆಗೆದುಕೊಂಡು ಬರುವೆನು.
ನಿನಗೆ ಮಂಗಳವಾಗಲಿ. ಮೇಲಕ್ಕೇಳೆ ರಾಣಿ, ಈ ಕೀಚಕನ ಒಲವಿನ ಚಿಂತಾಮಣಿ. ಎಲೇ ಮೋಹನಾಂಗಿ,
ಅಣ್ಣಯ್ಯ,
ಎಲೇ ಸುಂದರಿ,
ಅಣ್ಣಯ್ಯ,
ಆ ಏ ಎನ್ನ ಪ್ರಾಣ ತರಳಾದ ಸೈರೇಂದ್ರಿ, ಇತ್ತಗ ಬಾ, ಈ ಚಿತ್ರಪೀಠದ ಮೇಲೆ ಕುಳಿತುಕ.
ಅಣ್ಣಯ್ಯ,
ಬಳಿರಿಯ ಬಳಿ ಬಳಿರ ಎಲ್ಲ ಈ ಸಾರಥಿ.
ಭೂಪತಿ,
ಎನ್ನ ಪುಣ್ಯದ ಮಹಿಮೆ ಎಷ್ಟಂದು ವರ್ಣಿಸಲೆ.
ನಾನು ಹೇಳಕೊಲ್ಲೆ ಹೋಗಪ್ಪ.
ಲಕ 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 ಲಕ.
ಹ
ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ,
ಹ
ನಾನೇ ಭಾಗ್ಯವಂತ.
ಹಲ.
ಎಲೇ ಸುಂದರಿ, ಎನ್ನ ಗುಂಟಾದ ಮನ್ಮಥನ ಅವಸ್ಥೆಯನ್ನು ಕಳೆದ ಕೃತರ್ಥವನ್ನಾಗಿ ಮಾಡೇ ನಾರಿ, ಈ ಕೀಚಕನ ವೈಯಾರಿ.
ಅಹೋ ಅಣ್ಣಯ್ಯ,
ಎಲೇ ಸುಂದರಿ,
ನನ್ನನ್ನು ಈ ರೀತಿ ವರ್ಣಿಸಿ ಮಾಡಿ ಇದೆಯಲ್ಲ, ನಿನಗೆ ಬಂದ ಭಾಗ್ಯವೇನು?
ಎಲೇ ಸುಂದರಿ, ನೀನು ನನಗೆ ಬಹಳ ಇಷ್ಟವಾಗಿರುವೆ ಸುಂದರಿ.
ಅಣ್ಣಯ್ಯ, ಹಾಗೆಲ್ಲ ಮಾತನಾಡಬಾರದು ಅಣ್ಣಯ್ಯ.
ಏತಕ್ಕೆ ಸುಂದರಿ?
ಹೇಳುವಿನ ಕೇಳು.
ಎಲೇ ಸುಂದರಿ, ಅಣ್ಣ ಅಣ್ಣ ಎಂದು ಬೆಣ್ಣೆಯ ಮಾತುಗಳನ್ನು ಆಡಬೇಡ.
ಮತ್ತೇನೆಂದು ಕರೆಯಬೇಕು?
ಮಾವ ಬಾವ ಎಂದು ಆವಭಾವದಿಂದ ಕರಿ ಸುಂದರಿ.
ನನ್ನನ್ನೇನು ನಿನ್ನ ಸೋದರ ಅತ್ತೆಯ ಮಗಳೆಂದು ತಿಳಿದುಕೊಂಡಿರುವೆಯ?
ಹಾಗೆ ಅಂದುಕೊಂಡಿರು ಮೋಹನಾಂಗಿ.
ಅಣ್ಣಯ್ಯ, ನಾನು ಬಂದ ಕೆಲಸವೇನೆಂದರೆ
ಎಲೆ ಸುಂದರಿ, ನೀನು ಎನಗೋಸ್ಕರ ಬಂದಿರುವಿ, ಎನ್ನ ಅಕ್ಕಗಳು ಎನಗೋಸ್ಕರ ಕಳಿಸಿರುವಳು ಮೋಹನಾಂಗಿ.
ನಿನಗೋಸ್ಕರ ಬಂದಿರುವನೇ?
ನೀನು ನನಗೋಸ್ಕರ ಬಂದಿರುವಿ ಸುಂದರಿ.
ಯಾರು ಹೇಳಿದರು?
ಎನ್ನ ದಾಹವನ್ನು ತೀರಿಸುವುದಕ್ಕೆ ಬಂದಿರುವಿ ಸುಂದರಿ.
ಅಣ್ಣಯ್ಯ, ಹೇಳುವಿನ ಕೇಳು.
ಎಲೆ ಮೋಹನಾಂಗಿ, ಚೆನ್ನಾಗಿ ಹೇಳು.
ಕೊಡು ಕೊಡು ಮಾಧವನೋ ಅಣ್ಣ, ಕೊಡು ಮಾಧವನೋ, ಪೊಡವೆ ಸತೆಯಳೋ, ಪೊಡವೆ ಸತೆಯಳೋ, ಕಾಳೋಹಿದಾಳನ್ನಾನೋ ಅಣ್ಣ. ಅಣ್ಣಯ್ಯ,
ಎಲೇ ಮೋಹನಾಂಗಿ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಬಲ್ಲೆದ ನಿನ್ನಯ ಸೊಲ್ಲೆಗೆ ನಾಡಾಗೋ ಅಣ್ಣ.
ಎಲೇ ಸುಂದರಿ,
ಬೆಳ್ಳಿಯ ಬಟ್ಟಲೋಳೋ, ಬೆಳ್ಳಿಯ ಬಟ್ಟಲೋಳೋ, ಬೆಳ್ಳಿಯ ಬಟ್ಟಲೋಳೋ, ಮೆಲ್ಲನೆ ಮಧುವ. ಅಹೋ ಅಣ್ಣಯ್ಯ,
ಎಲೆ ಸುಂದರಿ,
ನಾನು ಬಂದ ಕೆಲಸವೇನೆಂದರೆ,
ನೀನು ದಾವ ಕೆಲಸಕ್ಕೆ ಬಂದಿರಿ ಸುಂದರಿ?
ನಿಮ್ಮ ಅಕ್ಕಯಳಾದ ಸುಧಿಷ್ಠ ದೇವಿಯು ನನ್ನನ್ನು ಜೇನುತುಪ್ಪ ತರಲು ಕಳಿಸಿರುವಳು. ಆದ ಕಾರಣ
ಓಹ್ ಓಹ್, ನಮ್ಮ ಅಕ್ಕಯ್ಯಳು ಜೇನುತುಪ್ಪ ತೆಗೆದುಕೊಂಡು ಬಾ ಎಂದು ನಿನ್ನನ್ನು ಕಳಿಸಿರುವಳೇನೆ ಮೋಹನಾಂಗಿ.
ಜಾಗೃತಿಯಿಂದ ಜೇನುತುಪ್ಪವನ್ನು ಕೊಟ್ಟು ಕಳಿಸಿಕೊಡು ಅಣ್ಣ ಸುಗಲಿ ಲಾವಣ್ಯ.
ಆ ಜೇನುತುಪ್ಪ ನಿನಗೆ ಕೊಡಬೇಕಾದರೆ ಎನ್ನ ಕೂಡ ಸರಸಲ್ಲಾಪವನ್ನಾಡು ಮೋಹನಾಂಗಿ.
ಹಾಗೆಲ್ಲ ಮಾತನಾಡಬಾರದು ಅಣ್ಣಯ್ಯ.
ಏತಕ್ಕೆ ಮಾತನಾಡಬಾರದು ಸುಂದರಿ?
ನನಗೆ ಪತಿಗಳಿರುವರು ಅಣ್ಣಯ್ಯ,
ಎಲೆಯ ಸುಂದರಿ, ನಿನ್ನ ಪತಿಗಳು ಎಲ್ಲಿರುವರು ಮೋಹನಾಂಗಿ?
ಅದನ್ನು ತೆಗೆದುಕೊಂಡು ನೀನೇನು ಮಾಡುವೆ?
ಅವರನ್ನು ಈ ಖಡ್ಗದಿಂದ ಕೊಂದು ನಿನ್ನನ್ನು ನನ್ನ ರಾಣಿಯನ್ನಾಗಿ ಮಾಡಿಕೊಳ್ಳುವೇನು ಸುಂದರಿ.
ಅವರು ಸುಮ್ಮನೆ ಬಿಡುವರೆಂದು ತಿಳಿದುಕೊಂಡಿರುವೆ ಅಣ್ಣಯ್ಯ.
ಇಲೇ ಸುಂದರಿ, ಈ ಕೀಚಕನ ಮಾಮನೆಂದು ನೀನು ಹಾರಿ ಈ ಚಿಂತೆ ಎಲ್ಲ ನಿನಗೆ ಮರೆಮಾಚಿ ಹೋಗುವುದು ಸುಂದರಿ.
ನನ್ನ ಪತಿಗಳನ್ನು ಸಾಮಾನ್ಯದವರೆಂದು ತಿಳಿದುಕೊಳ್ಳಬೇಡ
ನಾನೇನು ಸಾಮಾನ್ಯದವನೇನೆ ಮೋಹನಾಗಿ? ಎಲ್ಲೇ ಶಶಿಮುಖಿ,
ಅಣ್ಣಯ್ಯ.
ನಿನ್ನ ಗಂಡರೆಂಬ ಶಂಡರು ನಿನ್ನ ನೋಡಿಸಿಕ ಪಡುವ ಪುಣ್ಯವ ಕಾಣದೆ ಅವರು ಎಲ್ಲಿರುವರೋ ಏನೋ. ಎಲೇ ಸುಂದರಿ, ನಿನ್ನ ಚಂದ್ರ ಮುಖ ಕಂಡು ಕಮಲವು ತನ್ನಷ್ಟಕ್ಕೆ ತಾನೇ ಅರಳಿತು.
ಅಣ್ಣಯ್ಯ,
ಎಲೇ ಸುಂದರಿ, ನಿನ್ನ ಮುಂಗುರುಗಳನ್ನು ಕಂಡು ಬೃಂದಾದಿಗಳು ಪುಷ್ಪದೊಳಡಗಿದವು.
ಅಣ್ಣಯ್ಯ,
ಎಲೇ ಸುಂದರಿ, ನಿನ್ನ ನಾಸಿಕವನ್ನು ಕಂಡು ಸಂಪಿಗೆ ಭೃಂಗದೊಳು ಹೈರತ್ತು ತೊಟ್ಟಿತು.
ಅಣ್ಣಯ್ಯ,
ಆಹಾ, ವಾಹ್ ವಾಹ್, ಲಗ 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 ಲಗ. ಎಲೇ ಸುಂದರಿ, ಈ ನಿನ್ನ ಮೈ ಬಣ್ಣಕ್ಕೆ ನಿಂಬೆ ಹಣ್ಣು ಹುಳಿ ಆಯಿತು. ಎಲೆ ಸುಂದರಿ, ಎಲೆ ಮೋಹನಾಂಗಿ,
ಅಣ್ಣಯ್ಯ, ಹಾಗೆಲ್ಲ ಮಾತನಾಡಬಾರದು.
ಏತಕ್ಕೆ ಸುಂದರಿ?
ಸಹೋದರಿ ಎಂದು ಕರಿ
ಈ ನಿನ್ನ ನೆತಾಂಬರವನ್ನು ಕಂಡು ಗಜವು ತನ್ನ ಶಿರಸ್ಸಿಗೆ ತಾನೇ ಮಣ್ಣು ಹಾಕಿಕೊಂಡಿತು. ಎಲೆ ಸುಂದರಿ, ಈ ನಿನ್ನ ದಂತ ಪಕ್ತಿಗಳನ್ನು ಕಂಡು ದಾಳಿಂಬೆರೆ ಹಣ್ಣು ತಡೆಯಲಾರದ ತನ್ನಷ್ಟಕ್ಕೆ ತಾನೆ ಫಲ್ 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 ಅಂತ ಬಾಯಿ ಬಿಚ್ಚಿತು.
ಅಣ್ಣಯ್ಯ.
ಸುಂದರಿ, ಎಲೆ ಮೋಹನಾಂಗಿ,
ಅಣ್ಣಯ್ಯ, ಅಣ್ಣಯ್ಯ,
ನಿನ್ನ ಉಪರಚನೆಯ ಮುಖಂಡು ಕೆದಗೆ ಮುಳ್ಳಾಯಿತು. ಎಲೆ ಸುಂದರಿ, ಈ ನಿನ್ನ ಜಡಮುಡಿಯ ಕಂಡು ಕೃಷ್ಣ ಸರ್ಪು ಸರ್ರನ ಉಂಟು ಹೊಕ್ಕಿತು.
ಅಣ್ಣಯ್ಯ,
ಎಲೆ ಕೀಚಕನ ವೈಹಾರಿ, ಎಲೆ ಮೋಹನಾಂಗಿ, ಎಲೆ ಎನ್ನ ಪಾಲ.
ಜಯವನ್ನು ತಂದು ಕಡವಂತ ಎಲೆ ಜಯದಾಕ್ಷಿ, ಸದಾ ಕಾಲ ನೀರಿನೊಳಗೆ ಮೇಲೆ ಮಿನುಗುವ ಎಲೆ ಮೀನಾಕ್ಷಿ, ಎಲೆ ಸುಂದರಿ, ಎಲೆ ಕಾಮಿನಿ, ಎಲೆ ಸುಂದರಿ, ಈ ನಿನ್ನ ಪಾದ ದಳವನ್ನು ಕಂಡು ಕೂರ್ಮನು ನೀರಿನೊಳ ಮುಳುಗಿದನೋ. ಎಲೆ ಸುಂದರಿ, ಈ ನಿನ್ನ ಹುಬ್ಬುಗಳನ್ನು ಕಂಡು ಕಾಮನ ಬಿಲ್ಲು ಮೆಲ್ಲನೆ ಮರೆ ಹೋಯಿತು. ಎಲೆ ಸುಂದರಿ, ಈ ನಿನ್ನ ತುಟಿ ಬಣ್ಣವನ್ನು ಕಂಡು ತೊಂಡೆ ಹಣ್ಣು ಲಜ್ಜಗಂಡ ವಾ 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 ಹೊಲಗಳಿಕೊಂಡಿತು ಸುಂದರಿ. ಎಲೆ ಸುಂದರಿ, ಈಗೋ ಈ ನಿನ್ನ ಕುಚುದ್ದಯಂಗಳಂಟು ಕಂಡು ನಿತ್ತರಿಸಲಾರದ ಚಕ್ರವಾಗುವ ಆಕಾಶಕ್ಕೆ ಹಾರಿ ಹೋಯಿತು. ಎಲೆ ಸುಂದರಿ, ಎಲೆ ಮೋಹನಾಂಗಿ, ಇಕೋ ಈ ನಿನ್ನ ಪಾದ ಕೊಪ್ಪುವ ಫಿಲ್ಮಿಂಚಿಗೆ ಭೈಜಣ ಭಜಣ ಅಲಂಕೃತವಾದ ಎಲೆ ಸುಂದರಿ, ಈ ನಿನ್ನ ಪಾದದಿಂದ ಒಂದು ಸಾರಿ ಒದ್ದರೂ ಒದಿಸಿಕೊಳ್ಳಬೇಕು. ಎಲೆ ಸುಂದರಿ, ಮತ್ತು ಗಜೇಂದ್ರನ ಸೊಂಡಿಲಿನಂತ ಸುಂದರವಾಗಿರ್ಪ ಎಲೆ ಮೋಹನಾಂಗಿ, ಈ ನಿನ್ನ ಕರಗಳಿಂದ ಥಟ್ಟನೆ ಎಲ್ಲ ಕಪಾಳಕ್ಕೆ ಹೊಡೆದರೆ ಸಿಟ್ಟಬಾರದು ನೋಡ ನಾರಿ. ಬ್ರಹ್ಮನು ನಿನ್ನ ಒಂದೇ ಮನಸ್ಸಿನಿಂದ ಚಲುವಿಗೆ ಎಂಬ ಸಮಾಶ್ ಈ ನಿನ್ನ ಸೌಂದರ್ಯವನ್ನು ಧಾರವರ್ಣಿಸಬೇಕು. ಎಲೆ ಸತಿ, ಎನ್ನನ್ನು ಕೂಡಿ ನೋಡು. ವಾ ವಾ, ನಾನೇ ನಿನ್ನನ್ನು ಕೂಡಬೇಕೆಂದರೆ ಎನ್ನ ಪೂರ್ವ ಜನ್ಮದ ಸುಕೃತ ಪುಣ್ಯದಿಂದ ನಿನ್ನ ರೂಪವನ್ನು ನಾನು ನೋಡಿದನಲ್ಲದೆ. ಸಮಾಧಾನ ಮಾಡು. ನೀನು ಎಲ್ಲಿರುತ್ತಿಗೆ ಅಲ್ಲಿಗೆ ಅರಮನೆಯನ್ನು ಕಟ್ಟಿಸಿಕೊಳ್ಳುವೆನು ಸುಂದರಿ. ಎಲೆ ಸುಂದರಿ, ಮತ್ತು ಎನ್ನ ಬಂಧು ಬಾಂಧವರನ್ನು ನಿನ್ನ ಚಾಕರಿಯಲ್ಲಿಡುವೆನು. ಮತ್ತೇನು ಬೇಡತ್ತಿ ಬೇಡ ರೂಪವತಿ, ಈ ರಾತ್ರಿ ಕೂಡಿದರೆ ನೀನಾಗುವೆ ಭಾಗ್ಯವತಿ.
ಅಣ್ಣಯ್ಯ,
ಎಲೆ ಸುಂದರಿ,
ಹುಚ್ಚನಂತೆ ಸುಂದರಿ ಸುಂದರಿ ಎಂದು ಒದರಾಡುವುಯಲ್ಲ.
ಎಲೆ ಸುಂದರಿ, ನಿನ್ನನ್ನು ನೋಡಿ ಬಹಳ ಹುಚ್ಚು ಹಿಡಿದರು ಸುಂದರಿ. ಆ ಹುಚ್ಚನ್ನು ತಣ್ಣಗೆ ಮಾಡಿ ಸುಂದರಿ.
ಅಣ್ಣಯ್ಯ, ಹೇಳುವನ ಕೇಳು.
ಎಲೆ ಮೋಹನಾಂಗಿ, ಚೆನ್ನಾಗಿ ಹೇಳು.
ಗಂಧರ್ವ ಪತಿಗಳ ಎಂದೇನ ದೇನಾದೋಳೋ ಅಣ್ಣ ಮಂದ ಮಾತೆಯೇ ನಿನ್ನ, ಮಂದ ಮಾತೆಯೇ ನಿನ್ನ, ಮಂದ ಮಾತೆಯೇ ನಿನ್ನ ಕೊಂದು ಬೇಡ ಅಣ್ಣ. ಅಹೋ ಅಣ್ಣಯ್ಯ,
ಎಲೆ ಸುಂದರಿ,
ಎನ್ನ ಪತಿಗಳು ಗಂಧರ್ವರು.
ಗಂಧರ್ವರಾದರೂ ನನ್ನನ್ನು ಏನು ಮಾಡುವರು ಸುಂದರಿ?
ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ನಿನ್ನ ಪತಿಗಳೆಂಬ ಹದಮರನ್ನು ಕೊಂದು ನಿನ್ನ ಕಣ್ಮುಂದೆ ಮದನ ಕಥನ ಬೆಸಗವನ್ನು ರೂಪವತಿ ಎನ್ನನ್ನು ಕೂಡಿದರೆ ನೀನಾಗುವೆ ಭಾಗ್ಯವತಿ.
ಸುಮ್ಮನೆ ಮಧುವನ್ನು ಕೊಡುವಂತನಾಗು ಅಣ್ಣ ಸೊಗಲವಳವಣ್ಣ.
ಎಲೆ ನೀರಜಾಕ್ಷಿ, ಎಷ್ಟು ಪರಿಪರಿಯಿಂದ ಬೇಡಿಕೊಂಡರೂ ನೀನು ಈ ಪರಿ ಮಾತುಗಳನ್ನು ಆಡುವಿಯಾ? ಹಿಂದಿನ ದಿನ ಬ್ರಹ್ಮಾದಿಗಳ ಹಟ್ಟಿ ಬಂದರೂ ಬಿಡುವುದಿಲ್ಲ. ಅಡ್ಡಿಗಿಲ್ಲದೆ ನಿನ್ನ ಪಿಡದೊಳದ ಇವನು ಅಡ್ಡಿ ಬರಬರು ದಾರೇ ನಾರಿಮಣಿ.
ಅಣ್ಣಯ್ಯ, ಚೆನ್ನಾಗಿ ಕೇಳು.
ಎಲೆ ಮೋಹನಾಗಿ, ಚೆನ್ನಾಗಿ ಹೇಳು. ಎಲೆ ಸುಂದರಿ,
ದರೆಯೊಳು ಮೇರೆಯುವ ವರ ಶ್ರೀ ಭೀಮೇಶನ ಅಣ್ಣ ಎಂದಿಗೂ ಮೇಚನ, ಎಂದಿಗೂ ಮೇಚನೋ, ಎಂದಿಗೂ ಮೇಚನೋ ನಿನ್ನಯ ನಾಡತೆಯ ಅಣ್ಣ. ಅಹೋ ಅಣ್ಣಯ್ಯ,
ಎಲೆ ಸುಂದರಿ,
ನಾನು ಬಂದ ಕೆಲಸವೇನು, ನೀನು ಮಾತನಾಡುವ ಪರಿಯೇನು?
ಅಣ್ಣ ಅಣ್ಣ ಎಂದು ಬೆಣ್ಣೆಯ ಮಾತುಗಳನ್ನು ಆಡಬೇಡ ಸುಂದರಿ.
ನೀನು ಸುಂದರಿ ಸುಂದರಿ ಎನ್ನುವ ಮಾತನ್ನು ಬಿಟ್ಟು ಬಿಡು ಅಣ್ಣಯ್ಯ.
ಮಾವ ಬಾವ ಎಂದು ಆವಭಾವದಿಂದ ಕರಿ ಮೋಹನಾಗಿ.
ನೀನು ಸಹೋದರಿ ಎಂದು ಕರಿ ಅಣ್ಣಯ್ಯ,
ಏನೆಂದು ಕರೆಯಬೇಕು ಸುಂದರಿ?
ಸಹೋದರಿ ಎಂದು ಕರಿ.
ನೀನೇನು ನನಗೆ ಒಡಹುಟ್ಟಿದವಳಲ್ಲ.
ನೀನೇನು ನನಗೆ ಸೋದರ ಮಾವನೇ?
ಸೋದರ ಮಾವ ಅಂದುಕೊಳ್ಳೇ ನಾರಿ.
ನೀನು ಸೋದರ ತಂಗಿಯಾಗಿ ಅಕ್ಕಾಗಿ ಎಂದು ತಿಳಿದುಕೋ.
ಏತಕ್ಕೆ ಅಕ್ಕ ಎಂದು ತಿಳಿದುಕೊಳ್ಳಬೇಕು ಮೋಹನ?
ನಾನೇತಕ್ಕೆ ಮಾವನೆಂದು ತಿಳಿದುಕೊಳ್ಳಬೇಕು?
ಮಾವ ನಮ್ಮ ಅಕ್ಕಗಳ ಮನೆಯನ್ನು ಕೆಲಸಕ್ಕೆ ಇರುವೆಯಲ್ಲ, ಅದಕ್ಕೋಸ್ಕರ ಮಾವ ಬಾವ ಎಂದು ಕರಿ ಮೋಹನಾಗಿ.
ಅಣ್ಣಯ್ಯ, ಹುಚ್ಚನಂತೆ ಮಾತನಾಡಬೇಡ.
ಏ ಮೋಹನಾಗಿ, ನಿನ್ನನ್ನು ನೋಡಿ ಬಹಳ ಹುಚ್ಚಿಡಿದು
ಎನ್ನ ಪತಿಗಳು ಸಾಮಾನ್ಯದವರಲ್ಲ.
ನಿನ್ನ ಪತಿಗಳು ಇರುವರು ಇರುವರು ಎಂದು ಹೇಳ್ತಿರುವೆಯಲ್ಲ, ಅವರು ಎಲ್ಲಿರುವರು ಮೋಹನಾಂಗಿ?
ಅದನ್ನು ತೆಗೆದುಕೊಂಡು ನೀನೇನು ಮಾಡುವೆ ಅಣ್ಣಯ್ಯ?
ಅವರನ್ನು ಈ ಖಡ್ಗದಿಂದ ಸಂಹರಿಸಿ ನಿನ್ನನ್ನು ವಿವಾಹ ಮಾಡಿಕೊಳ್ಳುವನೇ ಮೋಹನಾಂಗಿ.
ನನ್ನನ್ನು ವಿವಾಹ ಮಾಡಿಕೊಳ್ಳುವೆಯಾ?
ಹೌದು ಸುಂದರಿ, ಈ ಜನರ ಸಮ್ಮುಖದಲ್ಲೇ ನಿನ್ನನ್ನು ವಿವಾಹ ಮಾಡಿಕೊಳ್ಳುವನು ಮೋಹನಾಂಗಿ.
ಅವರ ಅಷ್ಟರೊಳಗೆ ನಿನ್ನನ್ನೇ ಕೊಂದು ಬಿಡುವರು.
ಏತಕ್ಕೆ ಸುಂದರಿ?
ಸುಮ್ಮನೆ ನನ್ನನ್ನು ಬಯಸಬೇಡ ಅಣ್ಣ ಸುಗ್ಗಲಾವಣ್ಯ.
ಅಯ್ಯೇ ಸುಂದರಿ, ಛಲವನ್ನು ಬಿಡು, ಅಂತಃಕರಣಂ ತೋರು.
ಅಣ್ಣಯ್ಯ,
ವಾ ವಾ ಕಲ್ಯಾಣ ಜನ ಸೋದರಿಂದ. ಎಲೆ ಸುಂದರಿ, ರತಿಗೇಳಿಗೆ ಒಡಂಬಡು.
ಅಣ್ಣಯ್ಯ,
ಎಲೆ ಸುಂದರಿ, ರತಿಗೇಳಿಗೆ ಒಡಂಬಡು.
ಅಣ್ಣಯ್ಯ,
ಇಂಥ ಬಿಡಿ ಮಾತುಗಳನ್ನು ಆಡಿದರೆ ನಾ ಬಿಡುವುದಿಲ್ಲ. ರತಿಗೇಳಿಗೆ ಬಾರೇ ನಾರಿಮಣಿ.
ಎಲ್ಲೋ ಮೂರ್ಖ, ಎಲ್ಲೋ ಭ್ರಷ್ಟ,
ಎಲೆ ಸುಂದರಿ, ಎಲೆ ಮೋಹನಾಂಗಿ, ಎಲೆ ನಾರಿ,
ಎಲ್ಲೋ ಪಾಪಿಷ್ಟ, ಕಾಮಪಿತ್ತ ನೆತ್ತಿಗೇರಿ ಹುಚ್ಚನಂತೆ ಮಾತನಾಡಬೇಡ.
ಎಲೆ ಕೀಚಕನ ವಯ್ಯಾರಿ,
ಪರಸತಿಯರನ್ನ ಬಯಸಬಾರದು.
ಎಲೆ ಮೋಹನಾಂಗಿ, ಚೆನ್ನಾಗಿ ಹೇಳು.
ಹೇಳುವನ ಕೇಳು. ಕೇಚಾಕಾಗ್ರಣೆ ದೊರೆಯೇ, ನಿನ್ನ ನೇಚ ಕಾರ್ಯವು ಸರಿಯೇ. ಕೀಚಾಕಾಗ್ರಣೆ ದೊರೆಯೇ, ನಿನ್ನ ನೀಚ ಕಾರ್ಯವು ಸರಿಯೇ. ಪರಸತಿಯಳನು ಬಯಸುವರೇನು, ಪರಸತಿಯಳನು ಬಯಸುವರೇನು, ಎನ್ನ ಆಸೆಯ ತ್ಯಜಿಸೋ ನೀನು, ಎನ್ನ ಆಸೆಯ ತ್ಯಜಿಸೋ ನೀನು. ಕೀಚಾಕಾಗ್ರಣೆ ದೊರೆಯೇ, ನಿನ್ನ ನೇಚ ಕಾರ್ಯವು ಸರಿಯೇ. ಎಲ್ಲೋ ದುರ್ಮಾರ್ಗನೇ, ಅನ್ನ ನಾರಿನೇ ನೋಡಬೇಡ, ಬಯಸೇನೆ ಕೆಡಬೇಡ. ಎಲ್ಲೋ ಭಂಡನೆ, ಹೇಳುವನ ಕೇಳು.
ಎಲೆ ಸುಂದರಿ, ಚೆನ್ನಾಗಿ ಹೇಳು.
ಅನ್ನ ನಾರಿನೇ ನೋಡಬೇಡ, ಬಯಸೇನೆ ಕೆಡಬೇಡ, ಎನ್ನೆಂದೆಂದು ದುಡುಕಲು ಬೇಡ, ಇನ್ನು ಎಂದೆಂದು ದುಡುಕಲು ಬೇಡ. ಮಾನುನಿಗೆ ಬೇಡ, ಮಾನವನಿಗೆ ಮನಸೋಲಬೇಡ. ಕೇಚಾಕಾಸನೆ ದೊರೆಯೇ, ನಿನ್ನ ನೀಚ ಕಾರ್ಯವು ಸರಿಯೇ. ಎಲ್ಲೋ ಭಂಡನೆ, ಅನ್ಯ ನಾರಿಯರನ್ನು ನೋಡಬೇಡ, ಬಯಸಿ ಹಾಳಾಗಿ ಹೋಗಬೇಡ.
ಎಲೆ ಸುಂದರಿ, ನಿನ್ನನ್ನು ಸೇರಿ ಹಾಳಾದರೂ ಚಿಂತೆ ಇಲ್ಲ, ನಾನು ನಿನ್ನನ್ನು ಮಾತ್ರ ಬಿಡುವುದಿಲ್ಲ ಮೋಹನಾಂಗಿ.
ಎಲ್ಲೋ ಭ್ರಷ್ಟನೇ,
ಹೇಳಂತೆ.
ನನ್ನನ್ನು ಬಯಸಿದ್ರೆ ಕೆಟ್ಟು ಹೋಗುವೆ ನೋಡು.
ಕೆಟ್ಟು ಹೋದರ ಚಿಂತೆ ಇಲ್ಲ, ನಾನು ಮಾತ್ರ ನಿನ್ನನ್ನು ಒಂದು ದಿವಸವಾದರೂ ನಿನ್ನ ಜೊತೆಗೆ ಸರಸಲಾಪನ ಆಡಬೇಕು ಮೋಹನಾಂಗಿ.
ಕಂಡೇನೋ ಭ್ರಷ್ಟ, ಥೂ ಪರಮ ಪಾಪಿಷ್ಠ.
ಎಲೇ ಮೋಹನಾಂಗಿ, ಎನ್ನೋಳಿನ್ನ ಪತಿಗಳ ಭಯವನ್ನು ಹೇಳಿ ಬಲೋ ಅಂಜಿಸುವಿಯಲ್ಲ. ಆ ನಿನ್ನ ಪತಿಗಳು ಅಂತಹ ಬಲಡ್ಡರಾದ್ರೆ ನಿನ್ನನ್ನು ಪರರ ಸೇವೆಯಲ್ಲಿ ಹೊಟ್ಟೆ ಕೂಳಿಗೆ ಇಟ್ಟಿರುವುದು ಯಾತಕ್ಕೆ?
ವಿಧಿಲಿಖಿತ ಮೀರುವರು ಯಾರು?
ಎಲೇ ಹಿಂದು ಮುಗಿ, ಆ ನಿನ್ನ ಪತಿಗಳೆಂಬ ಹತಮರು ಎಲ್ಲಿರುವರು ತೋರುತ್ತಾರ ಕಾಮಿನಿ.
ಎಲ್ಲೋ ಹದಮನೆ, ಎನ್ನ ಪತಿಗಳ ಗಂಧರ್ವಾರ, ಬೇರೆ ಹಾಟಕ್ಕೆ ಎಲ್ಲೆಲ್ಲೋ ಇಹರ. ಎನ್ನ ಪತಿಗಳ ಗಂಧರ್ವಾರ, ಬೇರೆ ಹಾಟಕ್ಕೆ ಎಲ್ಲೆಲ್ಲೋ ಇಹರ. ನಿನ್ನ ಕಂಡರೆ ಸುಮ್ಮನೆ ಬಿಡರು, ನಿನ್ನ ಕಂಡರೆ ಸುಮ್ಮನೆ ಬಿಡರು. ಎನ್ನ ಆಸೆಯ ತೆಗೆಸೋ ನೇನೋ, ಎನ್ನ ಆಸೆಯ ತೆಗೆಸೋ ನೇನೋ. ಕೇಚಾಕಾಸನೆ ದೊರೆಯೇ, ನಿನ್ನ ನೇಚ ಕಾರ್ಯವು ಸರಿಯೇ.